ನೋಡಿ ಹಳ್ಳಿ ಸೊಬಗು ಹೆಂಗಿದೆ ನೋಡಿ, ಹೆಂಗಿದೆ ಮಂಡ್ಯ ಮ್ಯಾಪು ಹೆಂಗಿದೆ ನೋಡಿ.
ಇದಕ್ಕೆಲ್ಲ ಬರೀ ಕಬ್ಬೆ ತುಂಬ್ತಾವೆ.
ಮತ್ತೆ ಹಳ್ಳಿ ಮನೆ ಕೊಟ್ಟಿಗೆ ಮಾಡೋದು ಯಾವ ಥರ ಮಾಡ್ತಾವ್ರೆ ನೋಡಿ. ಹಬ್ಬದಲ್ಲೆಲ್ಲ ಗ್ರ್ಯಾಂಡ್ ಮಾಡೋದು ಹೆಂಗೆ ನೋಡಿ. ನೋಡಿ ಮಂಡ್ಯ ಡಿಸ್ಟಿಕ್ ಸುತ್ತಮುತ್ತ ಯಾವ ಪ್ಲೇಸ್ ಇದೆ ಅಂತ ನೋಡ್ಕೊಳ್ಳಿ. ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲರೂ ಬನ್ನಿ, 3 ದಿನ ಇರುತ್ತೆ. ನಮ್ಮ ಹಳ್ಳಿ ಸೊಬಗು ಏನೇನಿರುತ್ತೆ ಎಲ್ಲ ನೋಡ್ಬೋದು. ಇವತ್ತು, ನಾಳೆ, ನಾಡಿದ್ದು, ಶುಕ್ರವಾರ, ಶನಿವಾರ, ಭಾನುವಾರ ಎಲ್ಲ ಇರುತ್ತೆ. ಮತ್ತೆ ಮಂಡ್ಯ ಬೆಲ್ಲ ನೋಡಿ ಯಾವ ಥರ ಇದೆ, ಯಾವ ಡಿಸೈನ್ ಬೇಕು. ಮತ್ತೆ ಬೆಲ್ಲ ಮಾಡೋ ಎಕ್ವಿಪ್ಮೆಂಟ್,
ಏನ್ ಯೂನಿಟ್ ಇದು? ಬೆಲ್ಲ ಇದು
ಬೆಲ್ಲ ಮಾಡೋದು
ಗದ್ದೆ ತವಕೆ ತಗೊಂಡು.
ಅದೇ ಮಾಡೋದು ಅಣ್ಣ. ಮೊದಲು ಆಲೆ ಮನೆಯಲ್ಲೇ ದೊಡ್ಡದಾಗೆ ಈ ಥರ ಇರೋದು. ಇವಾಗ
ಈಗ ಮನೆಯಲ್ಲೇ ಮಾಡ್ಕೊಳ್ಳೋ ಯೂನಿಟ್ ಈಗ ಬರ್ತಾ ಇದೆ ಸರ್, ಇನ್ನೊಂದು ಸೆಕೆಂಡ್.
ನೋಡಿ ಸಂಕ್ರಾಂತಿದು ಬೆಲ್ಲ ನೋಡಿ, ಡಿಫ್ರೆಂಟ್ ವಾಚ್ಗಳು, 100 100 100 100 100. ಶೋ ಗಿಡಗಳು ನೋಡಿ ಯಾವ ಥರ ಇದೆ. ಎಲ್ಲ ಎಕ್ಸಿಬಿಷನ್ ಇದೆ, ಬನ್ನಿ ಎಲ್ಲರೂ. ಮತ್ತೆ ಅಕ್ವೇರಿಯಂ ಇದೆ. ಇದೇನು ಅಂತ ನನಗೆ ಗೊತ್ತಾಗ್ತಿಲ್ಲ, ಯಾರು ಯಾರು ಗೊತ್ತಿದ್ರೆ ಕಾಮೆಂಟ್ ಮಾಡಿ. ನೋಡಿ ಕಲರ್ ಕಲರ್ ಬೋಟಿ ಪ್ಯಾಕೆಟು, ಕಲರ್ ಕಲರ್ ಬೋಟಿ ಪ್ಯಾಕೆಟ್ ಇದೆ. ಮತ್ತು ಬಗೆ ಬಗೆ ತಿಂಡಿಗಳು, ಕಡಲೆಕಾಯಿ ಬೀಜ ಎಲ್ಲ ಥರ ಇದೆ. ಬನ್ನಿ ತಿನ್ನಿ, ಟೇಸ್ಟ್ ನೋಡಿ, ಮನೆಗೂ ತೊಗೊಂಡೋಗಿ, ತುಂಬ ಚೆನ್ನಾಗಿದೆ. ಮತ್ತು ಮಕ್ಳಿಗೆ ಆಟ ಆಡೋದು, ಚನ್ನಪಟ್ಟಣ ಗೊಂಬೆಗಳು ಎಲ್ಲ ಸಿಗುತ್ತೆ. ಇದು ಚನ್ನಪಟ್ಟಣದಲ್ಲೇ ತಯಾರಾಗೋದು ಗೊಂಬೆಗಳು. ಮತ್ತು ಹೆಣ್ಣು ಮಕ್ಳಿಗೆ ಬೇಕಾಗಿರೋದು ಅವೆಲ್ಲ ತೋರಿಸಿದ್ನಲ್ಲ ಚಿಪ್ಸು, ಕಲರ್ ಕಲರ್ ಚಿಪ್ಸು ನೋಡಿ.
100 ರೂಪಾಯಿಗೆ 3 ಪ್ಯಾಕೆಟು. ಗ್ಯಾಸ್ ಸೇಫ್ಟಿ ಇದು.
ಈ ಕಡೆ ಕಂಬ ಕಟ್ರಿ ಎಂಡಿಗೆ.
ಅಣ್ಣ ಎಷ್ಟಣ್ಣ ಇದು?
1600.
ಇದು ಗ್ಯಾಸ್ ಸೇಫ್ಟಿ ತಾನೆ? ನೋಡಿ, ಮತ್ತೆ ಸೀರೆಗಳು ಸಿಗುತ್ತೆ, ಡಿಫ್ರೆಂಟ್ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡಿ, ತಗೊಳ್ಳಿ, ಎಂಜಾಯ್ ಮಾಡಿ. ಇದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಮೊಣಕಾಲು, ಸೊಂಟ ನೋವು, ಬೆನ್ನು ನೋವು.
ಏನೇ ನೋವಿದ್ರು ಈ ಕ್ರೀಮಲ್ಲಿ ಕಮ್ಮಿ ಆಗುತ್ತೆ ಅಂತ ನೋಡಿ.
ಜಂಡಮ ವಿಕ್ಸ್ ಅಲ್ಲ ಸರ್, ಅದಕ್ಕೆ ಬೆಸ್ಟ್ ಸರ್ ಇದು. ಅನೇಕ ಉಜ್ಜಂಗಿಲ್ಲ, ಏನಿಲ್ಲ.
ಫ್ರೂಟ್ಗಳು ಸಿಗುತ್ತೆ, ಮಡಿಕೆಯಲ್ಲಿ ಮಾಡಿರೋದು ಡಿಸೈನ್ಸ್ ಮಣ್ಣಿನಲ್ಲಿ, ಥರ ಥರದ ಡ್ರೈ ಫ್ರೂಟ್ಸ್ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಚಿಕನ್ ಮಸಾಲ ಪ್ಯಾಕೆಟ್ಗಳು ಇದೆ. ಇದು ಹೋಮ್ ಮೇಡು. ಕಟ್ ಮಾಡೋಣ
ಹಾಂ ಸರ್, ಬಂದು ನೋಡಿ ಬರ್ರಿ. ಕರೆಂಟ್ ಇಲ್ಲ, ಚಾರ್ಜ್ ಇಲ್ಲ, ಬ್ಯಾಟ್ರಿ ಇಲ್ಲ, ಏನಿಲ್ಲ.
ನೋಡಿ,
ನೀವು ಎಷ್ಟು ಪುಷ್ ಮಾಡ್ತೀರಿ?
ಆರಾಮಾಗಿ ಪುಷ್ ಮಾಡ್ಬೋದು,
ನೀವು
ಡಿಫ್ರೆಂಟಾಗಿ ಕಟ್ ಮಾಡೋದು.
ಸುಲಭವಾಗಿ ಪುಷ್ ಮಾಡ್ಬೋದು ರೀ. ನಿಮ್ಗೆ ದಪ್ಪ ಬೇಕಂದ್ರೆ ದಪ್ಪ, ಇನ್ನೂ ಚಿಕ್ಕ ಬೇಕಂದ್ರೆ ಇನ್ನೂ ಚಿಕ್ಕ ನೋಡ್ರಿ ಸರ್. ಬಿದ್ರೆ ನೋಡಿದ್ರೆ ಒಡಂಗಿಲ್ಲ, ಫುಲ್ ಸ್ಟ್ಯಾಂಡರ್ಡ್ ಕಂಪ್ನಿ ಇರ್ತದೆ ರೀ, ಫುಲ್ ಸ್ಟ್ಯಾಂಡರ್ಡ್.
ಇದು ಎಳ್ನೀರು ತೂತ್ ಹೊಡೆಯೋದು. ಇದು ಎಳ್ನೀರು ತೂತ್ ಹೊಡೆಯೋದು ಸರ್.
ಎಳ್ನೀರು ನೋಡಿ ಸರ್, ಇದು ನೋಡಿ ಸೌತೆಕಾಯಿ ಇರ್ತದೆ ಆರಾಮ. ಗಜ್ರಿಕಾಯಿ, ಮೂಲಂಗಿ, ಹೀರಿಕಾಯಿ, ಬೆಂಡೆಕಾಯಿ ಎಲ್ಲ, ನುಗ್ಗೆಕಾಯಿ ಏನ್ ಬಿ ಇರ್ತದೆ ಸರ್.
ಏನ್ ಬಿ ಇರ್ತದೆ.
ನೋಡಿ ನೋಡಿ,
ಇದು ಮಜ್ಜಿಗೆ ಮಾಡೋದ್ರಿ ಸರ್.
ನೀವು ಹೊರಗಡೆ ಹೋದ್ರೆ ನಿಮ್ಮಲ್ಲಿ 300 ರೂಪಾಯಿ ಇರ್ತದೆ ಸರ್, ಕೇವಲ 200.
ಬರೀ ಹಿಂಗೆ ಇದು ಮಾಡೋದು ಮಜ್ಜಿಗೆ ಹಾಕೋದು, ಮಜ್ಜಿಗೆ ಹಾಕ್ತೀರಿ.
Full standard sir company.
ಎಣ್ಣೆ ತೂತ್ ಮಾಡೋದು.
ಕೊಡೋಣ ಸರ್, ಬರ್ತಾರೆ.
ಈ ತರ ತೂತ್ ಹೊಡೆದ್ರಿ ಸರ್.
ಹಾಂ,
ತೂತ್ ಹೊಡೆದು ಇದು ಬಂದಿರ್ತದ್ರಿ. ಇದು ಇದು ಮಾಡೋದು
ಅಷ್ಟೇ.
ಆಮೇಲೆ ಕುಡಿತೀವಿ.
ನೋಡಿ, ನೆಕ್ಲೆಸ್ ಬೇಕಾ? ಡಿಫ್ರೆಂಟ್ ನೆಕ್ಲೆಸ್, ಡಿಫ್ರೆಂಟ್ ಎಲ್ಲ. ರೇಟ್ ಹೆಂಗಣ್ಣ ಇದು?
100.
100 ರೂಪಾಯಿ. ಇನ್ನು 3 ದಿನ ಇರುತ್ತೆ ಆಫರ್ಸು, ಬನ್ನಿ ತಗೊಳ್ಳಿ. ಮತ್ತು ಮಕ್ಕಳಿಗೆ ಕಲಿಯೋ ಬುಕ್ಕು ಇದು, ಡ್ರಾಯಿಂಗ್ ಮಾಡೋದು ಎಲ್ಲ ಇದೆ. ಮತ್ತು ಸ್ಯಾಂಡಲಲ್ಲೇ ಮಾಡಿರೋದು ಗಂಧದ ಕಡಿ, ಎಲ್ಲ ಥರ ಇದೆ. ಸೋಪ್ ಇದೆ, ಬತ್ತಿ ಇದೆ.
ನೋಡಿ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ನೋಡೋಕ್ಕೂ ಚೆನ್ನಾಗಿರುತ್ತೆ, ತಗೊಂಡು ಹೋಗ್ಬೋದು. ಚಿಕ್ಕ ಮಕ್ಳಿಗೆ ಬೇಕಾಗಿರೋ ಬಟ್ಟೆಗಳು, ದೊಡ್ಡವ್ರಿಗೂ ಎಲ್ಲ ಕಮ್ಮಿ ಬೆಲೆಗೆ ಸಿಗುತ್ತೆ. ಬನ್ನಿ. ನೋಡಿ, ಮಂಡಲ್ ಮಾಡಿರೋದು ಮ್ಯಾಜಿಕ್ ಲ್ಯಾಂಪ್ ಅಂತ,
2 ವರ್ಷ. ಆದ್ರೆ ಇವಾಗ 120.
Magic lamp.
ಅದಕ್ಕೆ ಅಷ್ಟೊಂದು ಫಾಸ್ಟ್ ಆಗಿ ಸೇಲ್ ಆಗುತ್ತೆ. ಇನ್ನು ಅಷ್ಟೇ ಎತ್ತರ ಇದೆಯಾ? ಐಟೇ ಆಗಿಲ್ಲ, ಐಟೇ ಆಗಿಲ್ಲ. ಏನ್ ಹಾಕಿದ್ಯಾ?
ನೋಡಿ, ನೀರಿನ ಬಾಟ್ಲು, ವಾಟರ್ can.
ಕಾಣ್ತಾನೆ ಇಲ್ಲ, ಸುದ್ದಿ ಇಲ್ಲ.
ನೋಡಿ, ಥರ ಥರದ ಬ್ಯಾಗ್ಗಳು ಬೇಕಾ, ಎಲ್ಲ ಇದೆ. ಪಟ್ನದ್ದು
ಹಂಗಿದೆ ಲಾಂಗ್ ಇದೆ, ಕಲರ್ ಬೇರೆ.
ಹ್ಯಾಂಡ್ ವರ್ಕ್ ಇವೆಲ್ಲ.
ತಗೊಂಬಿಡಿ ಅದೆರಡು. 5 ವರ್ಷ ಬಾಳಿಕೆ ಬರ್ತದೆ ಮಡಿಕೊಂಡ್ರೆ. ದಾರ ಕಟ್ಟಾದ್ರೆ ಯಾವ ದಾರ ಹಾಕದೇನೆ.
ಡಿಫ್ರೆಂಟ್ ಕರದಂಟು, ಪ್ಯೂರ್ ಗುಲ್ಕನ್, ಎಲ್ಲ ಹೋಮ್ ಮೇಡ್ ಇದು. ಯಾವುದೇ ಥರ ಮಿಕ್ಸಿಂಗ್ ಇರಲ್ಲ. ಟಿಫನ್ ಮಾಡದೇ ಇದ್ದವರು ನೋಡಿ, ಟಿಫನ್ ಮಾಡದೇ ಇದ್ದವ್ರಿಗೆ ಇಷ್ಟು ದೊಡ್ಡದು ಪೆಂಡಾಲ್ ಹಾಕಿ ಟಿಫನ್ ಕೊಡ್ತಾವ್ರೆ. ಬನ್ನಿ, ಟಿಫನ್ ಮಾಡಿ. ಒಳ್ಳೊಳ್ಳೆ ಟಿಫನ್, ಇಡ್ಲಿ ಇದೆ, ಉಪ್ಪಿಟ್ಟಿದೆ, ಪಲಾವ್ ಇದೆ. ತುಂಬ ಜನ ಬಂದಿದ್ದಾರೆ. 3 ದಿನ ಇದೆ, ಎಲ್ಲರೂ ಬನ್ನಿ.